ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾವುದು ಅಂತಂದರೆ ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ಆವತ್ತಿನ ವ್ಲಾಗ್ ಯಾವ ರೀತಿ ಇತ್ತು, ನಮ್ಮ ದಿನ ಯಾವ ರೀತಿ ಇತ್ತು ಅನ್ನೋದನ್ನು ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ತಗೊಂಡು ಅದನ್ನು ಆ್ಯಡ್ ಮಾಡಿ ನಾನು ಒಂದು ವಿಡಿಯೋ ಆಗಿ ಪರಿವರ್ತನೆ ಮಾಡಿದ್ದೀನಿ. ಸೊ ಅದು ಹೇಗಿದೆ ಅನ್ನೋದನ್ನ ನೋಡ್ಕೊಂಡು ಬನ್ನಿ. ಸೊ ಬೆಳಗ್ಗೆ ಐದು ಐದೂವರೆಗೆಲ್ಲ ಎದ್ದು ನಮ್ಮದು ಕೊಟ್ಟಿಗೆ ಕೆಲಸ ಏನಿರುತ್ತೆ, ಫಸ್ಟ್ ಮಾಡೋ ಕೆಲಸನೇ ಕೊಟ್ಟಿಗೆ ಕೆಲಸ ನಮ್ಮದು. ಸೊ ಹಾಗಾಗಿ ಹಾಲು ಕರೆಯುವಂಥ ಕೆಲಸ ಏನಿರುತ್ತೆ ಅದನ್ನು ಮುಗಿಸ್ಕೊಂಡು ಕೊಟ್ಟಿಗೆ ಎಲ್ಲ ಕ್ಲೀನಿಂಗ್ ಮಾಡಿ ಬರ್ತಾಯಿದ್ದೀನಿ. ಇವಾಗ ಅಡುಗೆ ಕೆಲಸ ಇದೆ. ನಮ್ಮ ಯಜಮಾನ್ರು ಮಷಿನ್ ಹಾಕೋ ಅಷ್ಟರಲ್ಲಿ, ಹಾಲು ಕರೀಲಿಕ್ಕೆ ಮಷಿನ್ ಹಾಕೋ ಅಷ್ಟರಲ್ಲಿ ನಾನು ಬಾಗಿಲೆಲ್ಲ ಗುಡಿಸಿ ನೀರಾಕಿ ಪಾತ್ರೆ ಕೂಡ ತೊಳೆದಿಟ್ಟಿದ್ದಾಯಿತು. ಸೊ ಈಗ ಒಳಗಡೆ ಕೆಲಸ ಇದೆ. ಅಷ್ಟರಲ್ಲಿ ನನ್ನ ಮಗನೂ ಕೂಡ ಎದ್ದು ಬಂದಿದ್ದಾನೆ. ಅವನಿಗೆ ಸ್ನಾನ, ಮಕ್ಕ ಮಗಳಿಗೂ ಕೂಡ ಸ್ನಾನ ಮಾಡಿಸೋದಿತ್ತು. ಇನ್ನೂ ಸ್ವಲ್ಪ ಜನ ಎದ್ದಿರಲಿಲ್ಲ, ಯಾಕಂದರೆ ಇನ್ನೂ ಆರು ಆರು ಹೊತ್ತಾಗಿತ್ತು ಅಷ್ಟೇ. ಅಷ್ಟರಲ್ಲೇ ಏಳಲ್ಲ ಯಾರೂ, ಲೇಟು ಒಂದು ಏಳು ಗಂಟೆ ಆಗುತ್ತೆ. ಅವ್ರು ಏಳೋಷ್ಟರಲ್ಲಿ ನಂದು ಏನು ಕೆಲಸ ಇದೆ, ಟಿಫನ್ ಕೆಲಸ ಅದೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ. ಫಸ್ಟು ನಾನು ಎದ್ದ ತಕ್ಷಣ ಕೊಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದ ತಕ್ಷಣ ಒಂದು ಸೈಡ್ನಲ್ಲಿ ಟೀಗೆ ಕಾಫಿಗೆ ಇಟ್ಟರೆ, ಇನ್ನೊಂದು ಸೈಡ್ನಲ್ಲಿ ನಾನು ಬಿಸಿನೀರು ಇಡ್ತೀನಿ. ಡೈಲಿ ಒಂದೊಂದು ಗ್ಲಾಸ್ ಬಿಸಿನೀರು ಕುಡಿತೀವಿ. ಅದರಲ್ಲೂ ನಿಂಬೆಹಣ್ಣಿತ್ತು ನಿಮ್ಮ ಮನೆಯಲ್ಲಿ ಅಂದರೆ ನಿಂಬೆಹಣ್ಣ ಸ್ವಲ್ಪ ಹಿಂಡ್ಕೊಂಡು ನಿಂಬೆ ರಸ ಸೇರಿಸ್ಕೊಂಡು ಕುಡಿಯೋದು ಹೆಲ್ತಿಗೆ ಒಳ್ಳೆಯದು ಅಂತ ಹೇಳ್ತೀನಿ. ಯಾವುದೇ ಬಿ ಪಿ, ಶುಗರ್ ಅಥವಾ ಥೈರಾಯ್ಡ್ ಸಮಸ್ಯೆ ಅಥವಾ ವೆಯ್ಟ್ ಲಾಸಿಗೆ ನೀವು ಡಯಟ್ ಮಾಡೋರಿದ್ದರೆ ಈ ಥರ ಬಿಸಿನೀರಿಗೆ ನಿಂಬೆ ರಸ ಹಾಕ್ಕೊಂಡು ಕುಡಿಯೋದು ಒಳ್ಳೆಯದು. ಸೊ ಜೊತೆಗೆ ನಾನಿವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ರೊಟ್ಟಿ ಜೊತೆಗೆ ನಾನು ಸೋರೆಕಾಯಿ, ನಮ್ಮ ಕಡೆ ಎಲ್ಲ ಹಾಸನ ಸೈಡಲ್ಲೆಲ್ಲ ಸೋರೆಕಾಯಿ ಅಂತ ಕರೀತಾರೆ, ಬಟ್ಟು ಬೇರೆ ಕಡೆ ಹೊಳೆನರಸೀಪುರ ಸೈಡ್ನಲ್ಲೆಲ್ಲ ಅದನ್ನು ಕುಂಬಳಕಾಯಿ ಅಂತ ಕರೀತಾರೆ. ಸೊ ನಮ್ಮ ಕಡೆ ಇಲ್ಲಿ ಗಾಡಿಗಳಿಗೆ ಎಲ್ಲ ನೀಯುಳಿಸಿ ಹಾಕ್ತಾರಲ್ವ, ಸೊ ಅದನ್ನು ಕುಂಬಳಕಾಯಿ ಅಂತಾರೆ, ಇದನ್ನು ಸೋರೆಕಾಯಿ, ತಿನ್ನೋಂಥದ್ದನ್ನ ಸೋರೆಕಾಯಿ ಅಂತಾರೆ. ಸೊ ಅದ್ರ ನಾನು ಒಂದು ಚಿಕ್ಕದೊಂದು ಸೋರೆಕಾಯಿನ ಹೆಚ್ಚಿಟ್ಕೊಂಡಿದ್ದೆ ಚಿಕ್ಕದಾಗಿ. ಅದಕ್ಕೇ ಒಂದು ಎರಡರಿಂದ ಮೂರು ಆಲೂಗೆಡ್ಡೆನೂ ಕೂಡ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಈರುಳ್ಳಿ, ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ ಇದೆಲ್ಲ ಹಾಕ್ಕೊಂಡು ನಾನು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೂ ಸ್ವಲ್ಪ ಕಡಲೆಬೇಳೆನೂ ಕೂಡ ಹಾಕ್ಕೊಂಡಿದ್ದೀನಿ. ನಂತರ ನಾನು ಎರಡರಿಂದ ಮೂರು ಟೊಮ್ಯಾಟೊನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಅಷ್ಟರಲ್ಲೇ ಒಂದು ಸೈಡ್ನಲ್ಲಿ ಪಲ್ಯ ರೆಡಿ ಆಗ್ತಾಯಿದ್ರೆ ಇನ್ನೊಂದು ಸೈಡ್ನಲ್ಲಿ ರೊಟ್ಟಿ ಕೂಡ ರೆಡಿ ಆಗೋಯ್ತು. ಸೊ ಈಗ ಬಾಕ್ಸಿಗೆ ತುಂಬೋದಷ್ಟೇ ಇತ್ತು. ಅಷ್ಟರಲ್ಲಿ ಒಗ್ಗರಣೆಗೆ ಏನು ಹಾಕಬೇಕು ಎಲ್ಲ ಹಾಕಿ ಮುಚ್ಚಳ ಮುಚ್ಚಿದ್ರೆ ಅದು ನೀಟಾಗಿ ಬೇಯ್ಕೊಳ್ಳುತ್ತೆ. ಅಷ್ಟರಲ್ಲಿ ಮಕ್ಕಳನ್ನೆಲ್ಲ ಸ್ನಾನ ಮಾಡಿಸಿ ರೆಡಿ ಮಾಡ್ಬೋದು ಅನ್ನೋದಕ್ಕೋಸ್ಕರ ಬೇಗ ಕುಕ್ಕರ್ನಲ್ಲೇ ಹಾಕ್ಕೊತಾ ಇದ್ದೀನಿ. ನೀವು ಕುಕ್ಕರ್ನಲ್ಲಿ ಮಾಡ್ಬೋದು ಅಂದರೆ ಕುಕ್ಕರ್ನಲ್ಲೇ ಮಾಡಿ, ಇಲ್ಲ ಪಾತ್ರೆಯಲ್ಲೇ ಮಾಡ್ತೀನಿ ಅಂದರೆ ಪಾತ್ರೆಯಲ್ಲೇ ಮಾಡಿ. ಬಟ್ ಇಲ್ಲಿ ನಾನು ಕುಕ್ಕರ್ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಕುಕ್ಕರ್ನ ಬಳಸ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಅರ್ಧಂಬರ್ಧ ಬೆಂದಿದೆ ಟೊಮ್ಯಾಟೊ ಅನ್ನೋ ಟೈಮ್ನಲ್ಲಿ ನಾವು ಹೆಚ್ಚಿಟ್ಕೊಂಡಂಥ ಸೋರೆಕಾಯಿ ಮತ್ತು ಆಲೂಗೆಡ್ಡೆ ಏನಿರುತ್ತೆ, ಸೊ ಅದನ್ನು ನೀರಿನಲ್ಲಿ ತೊಳ್ಕೊಂಡು ಹಾಕ್ಕೊತಾ ಇದ್ದೀನಿ. ಫಸ್ಟಿಗೆ ನಾನು ಸೋರೆಕಾಯಿನ ತೊಳ್ಕೊಂಡು ಹಾಕ್ಕೊತಾ ಇದ್ದೀನಿ, ನಂತರ ಆಲೂಗೆಡ್ಡೆನ ತೊಳ್ದು ಹಾಕ್ಕೊತೀನಿ. ಈ ಸೋರೆಕಾಯಿ ನೀವು ಅಥವಾ ಕುಂಬಳಕಾಯಿ ಅಂತ ಏನು ಹೇಳ್ತೀವಿ. ಸೊ ಇದನ್ನು ನಾವು ಚಪಾತಿ, ದೋಸೆ, ಪೂರಿ, ಹಾಗೆಯೇ ರೊಟ್ಟಿ, ಕೆಲವೊಮ್ಮೆ ಸ್ವಲ್ಪ ನೀರು ಥರ ಮಾಡಿಕೊಂಡ್ರೆ, ಅಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡ್ರೆ ಅದನ್ನು ಇಡ್ಲಿಗೂ ಕೂಡ ಕಾಂಬಿನೇಷನ್ ಆಗುತ್ತೆ. ತುಂಬ ತಿನ್ನಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಸಿಗೋದೇ ತುಂಬ ಅಪರೂಪ ಆಗಿದೆ. ಮುಂಚೆ ಎಲ್ಲ ಯಾವ ಬೇಲಿನಲ್ಲೆಲ್ಲ ಬೆಳೆಸ್ತಾಯಿದ್ರು, ಬಟ್ ಇದು ನಮ್ಮ ಮನೆ ಮನೆ ಹತ್ತಿರ ಒಂದೊಂದು ಗಿಡ ಹಾಕೊಳ್ಳೋದೇ ಕಷ್ಟ ಆಗಿದೆ ಇವಾಗ. ಯಾಕಂದರೆ ಒಂದು ಗಿಡ ಏನಂದರೆ ಅಲ್ಲಿ ಏನು ಸರೌಂಡ್ ಇದೆ, ಆ ಸರೌಂಡ್ ಎಲ್ಲ ಅಂಟ್ಕೊಂಡ್ಬಿಡುತ್ತೆ. ಅಂದರೆ ಬಳ್ಳಿ ಎಲ್ಲ ಅದು ಎಲ್ಲ ಕಡೆನೂ ಹಣ್ ಬೆಳ್ಕೊಂಡು ಬೆಳ್ಕೊಂಡು ಅದು ತುಂಬ ಕಡೆ ಆ ಕಡೆ ಎಲ್ಲ ಕವರ್ ಆಗಿಬಿಡುತ್ತೆ. ಹಾಗಾಗಿ ಈಗ ಇದು ತುಂಬ ಜನ ಜಾಗನ ವೇಸ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ ಬೆಳೀಲಿಲ್ಲ. ಈಗ ಎಲ್ಲೂ ತುಂಬ ಬೆಳೀತಾನೆ ಇಲ್ಲ ಅಂತ ಹೇಳ್ಬೋದು. ಇದೆಲ್ಲೋ ನಮ್ಮನೆ ಹೊಲ್ದ ಹತ್ರ ಒಂದು ಬೆಳೆದಿತ್ತು ಗಿಡ, ಅದರಲ್ಲಿ ಬಿಟ್ಟಂಥ ಕಾಯಿಂದ ತೆ ತಗೊಂಡು ಬಂದು ನಾನು ಪಲ್ಯ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಸ್ವಲ್ಪ ತೆಂಗಿನಕಾಯಿ ತುರಿನ ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು, ಅದು ಸೋರೆಕಾಯಿ ಏನು ಬೇಯಿಸಿದ್ವಿ ಅದು ಮುಳುಗೋವಷ್ಟು ನೀರನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಒಂದು ಕೈನಲ್ಲಿ ಫೋನ್ ಇಟ್ಕೊಂಡಿರೋದ್ರಿಂದ ಮಿಕ್ಸ್ ಮಾಡಲಿಕ್ಕೆ ಸರಿ ಹೋಗ್ತಾ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೀವು ತಳ ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಬೇಕು. ಯಾಕಂದರೆ ಉಪ್ಪು ಒಂದು ಸೈಡ್ನಲ್ಲಿ ಹಾಕಿದರೆ ಒಂದೇ ಕಡೆ ಉಳ್ಕೊಂಡ್ಬಿಡುತ್ತೆ, ಎರಡೂ ಕಡೆ ತಳ ಮೇಲ್ಗಡೆ ಎಲ್ಲ ಸೇರ್ಕೊಬೇಕಲ್ವ, ಹಂಗಾಗಿ ಮಿಕ್ಸ್ ಕೊಡಬೇಕು. ನಾನಿಲ್ಲಿ ನೀಟಾಗಿ ಮಿಕ್ಸ್ ಕೊಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ಕೂಗಿಸ್ತೀನಿ. ಇಲ್ಲಿ ಮತ್ತೆ ನೀರಿಟ್ಟಿದ್ದೀನಿ, ಬೆಳಗ್ಗೆ ಇಟ್ಟಿದ್ದ ನೀರು ಅಲ್ಲದೇ ಮತ್ತೆ ಇನ್ನೂ ಸ್ವಲ್ಪ ನೀರಿಟ್ಟಿದ್ದೀನಿ. ಇದನ್ನು ನಾನು ಡೈಲಿ ಮಕ್ಕಳಿಗೆ ವಾಟ್ರ್ ಬಾಟ್ಲಿಗೆ ಹಾಕಿ ಕಳಿಸ್ತೀನಿ. ಸೊ ನನ್ನ ಮಗ ಇಲ್ಲಿ ವಾಟ್ರ್ ಬಾಟ್ಲಿಗೆಲ್ಲ ನೀರು ತುಂಬ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಲಂಚ್ ಬ್ಯಾಗ್ಗಳೆಲ್ಲನೂ ರೆಡಿ ಮಾಡ್ಕೊತಾ ಇದ್ದಾನೆ. ಸೊ ಅವನು ಸ್ವಲ್ಪ ಒಂದೊಂದು ಟೈಮ್ನಲ್ಲಿ ಹೆಲ್ಪ್ ಮಾಡ್ತಾನೆ, ಯಾಕಂದರೆ ರೊಟ್ಟಿ ಹಾಕುವಂಥ ದಿನ ಏನಿದೆ ಅವತ್ತು ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ನನ್ನ ಮಗ ಕೂಡ ಹೆಲ್ಪ್ ಮಾಡ್ತಾನೆ. ನನ್ನ ಮಗಳೂ ನೀನು ರೆಡಿ ಮಾಡ್ಬಾ, ನಾನು ಮಾಡ್ಬಾ, ಅದು ಮಾಡು ಇದು ಮಾಡು ಅಂದೇನೆ ಅವಳು ಕೂಡ ರೆಡಿಯಾಗಿ ಬರ್ತಾಳೆ. ಸ್ವಲ್ಪ ತಲೆ ಬಾಚ್ಕೊಡೋದಷ್ಟೇ ಇರುತ್ತೆ, ನಾವು ತಲೆನ ನೀಟಾಗಿ ಬಾಚ್ಕೊಡ್ಬೇಕಲ್ವ, ಅದು ಬರಲ್ಲ. ಬಟ್ ಮೇಕಪ್ ಎಲ್ಲ ಅವಳೇ ಮಾಡ್ಕೊತಾಳೆ. ಸೊ ಇಲ್ಲಿ ನಾನು ಲಂಚ್ ಬಾಕ್ಸ್ ಏನಿದೆ ಅದರಲ್ಲಿ ರೊಟ್ಟಿನ ಹಾಕಿಟ್ಟು ಪಲ್ಯ ಕೂಡ ಓಪನ್ ಮಾಡಿದೆ. ಇನ್ನೂ ಸ್ವಲ್ಪ ನೀರಿನ ಅಂಶ ಜಾಸ್ತಿನೇ ಇತ್ತು, ಇನ್ನೂ ಸ್ವಲ್ಪ ಕುದಿಲಿಕ್ಕಿಟ್ಟರೆ ಆ ನೀರೆಲ್ಲ ಕಡಿಮೆ ಆಗುತ್ತೆ, ಹಿಂಗೋ ಹಿಂಗಿರೋ ನೀರೆಲ್ಲ ಕಡಿಮೆ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಗೆ ಕುದಿಲಿಕ್ಕಿಟ್ಟಿದ್ದೀನಿ. ಸ್ವಲ್ಪ ಟೈಮ್ ಆಗೋ ಅಷ್ಟರಲ್ಲಿ ಮತ್ತೆ ಇನ್ನೊಂದು ಐದು ನಿಮಿಷದಲ್ಲಿ ಅದು ಚೆನ್ನಾಗಿ ಬೆಂದಿದ್ದಾಯಿತು. ಈಗ ನನ್ನ ಮಗನಿಗೆ ರೊಟ್ಟಿ ಹಾಕ್ಕೊಟ್ಟಿದ್ದೀನಿ ತಟ್ಟೆಯಲ್ಲಿ, ಅವನು ತಿನ್ಕೊತಾ ಇದ್ದಾನೆ. ಇನ್ನೊಂದು ಕಡೆ ನನ್ನ ಮಗಳು ಶೂನ ರೆಡಿ ಮಾಡಿಕೊಂಡು ಶೂ ಹಾಕ್ಕೊಳ್ತಾ ಇದ್ದಾಳೆ. ಕೆಲವೊಂದೊಂದು ಮಕ್ಕಳು ನನಗೆ ಶೂ ಹಾಕ್ಕೊಡು, ನನಗೆ ಅದು ಮಾಡು ಇದು ಮಾಡು ಅಂತಾರೆ. ಬಟ್ ನಮ್ಮನೆ ಮಕ್ಕಳು ಸ್ವಲ್ಪ ಹಠ ಮಾಡೋದು ಕಡಿಮೆ. ಹಠ ಮಾಡೋದು ಅನ್ನೋದಕ್ಕಿಂತ ನಾನು ಒಬ್ಬಳಿಗೆ ಭಯಪಡೋದು ಅಂತಲೇ ಹೇಳ್ಬೋದು. ಯಾಕಂದರೆ ಮನೆಯಲ್ಲಿ ಎಲ್ಲರೂ ಮುದ್ದಾದರೆ ನಾನು ಸ್ವಲ್ಪ ಸ್ಟ್ರಿಕ್ಟಾಗಿ ಇಡಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ನನಗೆ ಒಂದು ಸ್ವಲ್ಪ ಭಯ ಬೀಳ್ತಾರೆ. ಹಾಗಾಗಿ ಶೂ ಹಾಕ್ಕೊತಾ ಇದ್ದಾಳೆ. ನಾನು ತಿಂಡಿ ಟಿಫನ್ ಎಲ್ಲ ತಿನ್ನಿಸಿ ಮಕ್ಕಳನ್ನ ವ್ಯಾನ್ ಹತ್ತಿಸಿ ಬಂದಿದ್ದಾಯಿತು. ಇದೇ ಟೈಮ್ನಲ್ಲಿ ಮತ್ತೆ ಕೈ ಬಿಟ್ಟು ನಾನು ಬೇರೆ ಕಡೆ ಕೆಲ್ಸಕ್ಕೆ ಹೋದರೆ ಇಲ್ಲಿದು ರೊಟ್ಟಿ ಹಾಕುವಂಥ ಕೆಲಸ ಏನಿದೆ ಅದಲ್ಲೇ ಉಳ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ನಾನು ರೊಟ್ಟಿ ಹಾಕಿ ಮುಗಿಸ್ಬಿಡೋಣ, ಎಲ್ರಿಗೂ ಟಿಫನ್ ಮುಗಿಯುತ್ತೆ ಅನ್ನೋದಕ್ಕೋಸ್ಕರ ಟಿಫನ್ ಎಲ್ಲ ಮುಗಿಸಿದ್ದಾಯಿತು. ಎಲ್ಲರೂ ಟಿಫನ್ ತಿನ್ಕೊಂಡು ಅವ್ರವ್ರ ಕೆಲಸಕ್ಕೆ ಅಂತ ಹೋಗಿದ್ದಾಯಿತು. ನಂದು ಮಧ್ಯಾಹ್ನದ್ರೊಳಗಡೆ ನನ್ನ ಬಟ್ಟೆ ತೊಳೆಯೋ ಏನು ಕೆಲಸ ಇದೆ ಅದೆಲ್ಲ ಕೆಲಸ ಮುಗಿಸ್ಕೊಂಡು, ಪಾತ್ರೆ ತೊಳ್ಕೊಂಡು, ಹಸುಗಳಿಗೆಲ್ಲ ಮೇವು ಹಾಕ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಮಳೆ ಕೂಡ ಸ್ಟಾ ಸ್ಟಾರ್ಟ್ ಆಯಿತು. ಮಧ್ಯಾಹ್ನ ಎರಡರಿಂದ ಎರಡೂವರೆಗೆ ಸ್ಟಾರ್ಟ್ ಆದಂಥ ಮಳೆ ನಾಲ್ಕು ನಾಲ್ಕೂವರೆ ತನಕ ನಿಲ್ಲೇ ಇಲ್ಲ. ಅದು ಸ್ವಲ್ಪ ಬರ್ತಾ ಇದೆ ಅಷ್ಟೇ ಅಂದ್ಕೊಳ್ಳೋ ಅಷ್ಟರಲ್ಲಿ ಬರ್ತಾ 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 ಸಿಕ್ಕಾಪಟ್ಟೆ ಜೋರಾಯಿತು. ನೋಡ್ತಾ ಇರ್ಬೋದು ಇಲ್ಲಿ ನಾವು ಹಾಕಿರೋವಂಥ ಪೈಪ್ ಏನಿದೆ, ಪೈಪ್ನಲ್ಲಿ ಮುಂದ್ಗಡೆ ಸೂರು ನೀರು ಏನಿರುತ್ತಲ್ವ, ಸೊ ಅದು ಒಂದು ಸೈಡ್ನಲ್ಲಿ ಬರಲಿ ಅನ್ನೋದಕ್ಕೋಸ್ಕರ ಪೈಪ್ ಹಾಕಿದ್ವಿ. ಆ ಪೈಪ್ನಲ್ಲಿ ಬರ್ತಾ ಇರೋ ನೀರು ಯಾವ ರೀತಿ ಇದೆ ಅಂದರೆ ಮೋಟ್ರಿಂದ ಸ್ಟಾರ್ಟ್ ಮಾಡ್ತಾರಲ್ವ, ಮೋ ಆ ಥರ ನೀರು ಬರೋ ಥರ ಬರ್ತಾ ಇದೆ. ಊರೊಳಗಡೆ ಎಲ್ಲ ಯಾವ ರೀತಿ ಕಾಣ್ತಾ ಇದೆ, ನಮ್ಮ ಮನೆ ಮುಂದೆ ಎಲ್ಲ ಯಾವ ರೀತಿ ಕಾಣ್ತಾ ಇದೆ ಅಂತ. ಸೊ ಇದ್ರ ಮಧ್ಯದಲ್ಲೇ ಮಳೆನಲ್ಲಿ ಆ ಕರು ಬೇರೆ ಕಿತ್ಕೊಂಡು ಬಂದಿತ್ತು, ಅದನ್ನು ಇಟ್ಕೊಂಡು ಹೋಗಿ ಕಟ್ಟಿ ಬಂದಿದ್ದಾಯಿತು. ಸ್ವಲ್ಪ ಹೊತ್ತು ನೋಡ್ತಾ ನೋಡ್ತಾ ಇದ್ದಂಗೆ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು ನಮ್ಮ ಮನೆ ಮುಂದೆ ಯಾವ ರೀತಿ ಹೊಳೆ ಥರ ಹರಿತಾ ಇದೆ ನೀರು ಅಂತ. ಇಲ್ಲಿ ಪಕ್ಕದಲ್ಲಿ ಎನಿ ಟೈಮ್ ಗಾರೆ ಸಿಮೆಂಟ್ ನೆಲದಲ್ಲಿ ನಿಂತ್ಕೊಬಾರ್ದು ಹಸುಗಳು. ಏನಾದ್ರು ನಿಂತ್ಕೊಂಡ್ರೆ ಅವಕ್ಕೆ ಕಾಯಿಲೆಗಳು ಜಾಸ್ತಿ ಆಗ್ತವೆ ಅನ್ನೋದಕ್ಕೋಸ್ಕರ ನಾವು ಪಕ್ಕದ ಅಂದರೆ ಮನೆ ಪಕ್ಕದಲ್ಲಿ ಒಂದು ಸೈಡ್ನಲ್ಲಿ ಮಣ್ಣನ್ನು ಹಾಕ್ಸಿದ್ದೀವಿ. ಆ ಮಣ್ಣು ಕೂಡ ಕೊಚ್ಕೊಂಡು ಹೋಗ್ತಾ ಇದೆ. ಇನ್ನೇನು ಮಾಡೋದು, ಹಿಡ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ನೋಡ್ತಾ ನಿಂತ್ಕೊಂಡಿದ್ದೆ ಎಷ್ಟು ಜೋರಾಗಿ ಬರ್ತಾ ಇದೆ ಮಳೆ ಅಂತ. ನೋಡ್ತಾ ಇದ್ದೀರಾ ಕೆಂಪಗೆ ಎಲ್ಲ ಹೋಗ್ತಾ ಇದೆ. ಮಳೆಯಲ್ಲಿ ಅದು ಸರಿಯಾಗಿ ಕೂತಿರಲಿಲ್ಲ ಮಣ್ಣೆಲ್ಲ, ಹಸುಗಳು ತುಣಿದಾಡಿ ಮೇಲ್ಗಡೆ ಇತ್ತಲ್ವ, ಆ ಮೇಲ್ಗಡೆ ಇರೋವಂಥ ಮಣ್ಣೆಲ್ಲ ಕೊಚ್ಕೊಂಡು ಹೋಗ್ತಾ ಇದೆ ಮಳೆಯಲ್ಲಿ. ಸದ್ಯಕ್ಕೆ ನೀರಿನ ಅವಶ್ಯಕತೆ ತುಂಬಾ ಇತ್ತು. ಯಾಕಂದರೆ ಟೂ ತ್ರೀ ಡೇಸ್ ಒಂದು ವೀಕೆ ಅಂತ ಅನ್ಬೋದು. ಅನ್ನು ಒಂದು ವೀಕ್ನಲ್ಲಿ ಸಿಕ್ಕಾಪಟ್ಟೆ ಮಳೆ ಬಿಸಿಲು ಸ್ಟಾರ್ಟ್ ಆಗಿತ್ತು. ಹೇಗೆ ಅಂದರೆ ಹತ್ತು ಗಂಟೆ ಆಯಿತು ಅಂದ ತಕ್ಷಣವೇ ಮನೆಯಿಂದ ಹೊರಗಡೆ ಬರೋದೇ ತುಂಬ ಕಷ್ಟ ಆಗ್ತಾಯಿತ್ತು. ಅಷ್ಟು ಸುಡು ಬಿಸಿಲು ಬರ್ತಾಯಿತ್ತು. ಇದ್ರ ಮಧ್ಯದಲ್ಲಿ ಬೆಳೆ ಏನು ಬೆಳೆದಿದ್ವಿ, ಈ ಕಡೆ ಅಕ್ಕಪಕ್ಕ ಎಲ್ಲ ಜೋಳ ಹಾಕಿದಾರಲ್ವ, ಅದೆಲ್ಲ ಬತ್ತೋಗಿತ್ತು. ಸ್ವಲ್ಪ ಬಾಡಿ ಕಿವಿ ಇಳೆ ಬಿಡೋದು ಅಂತ ಹೇಳ್ತಾರೆ ಈ ಕಡೆ ಎಲ್ಲ. ಅಂದರೆ ಅದರಲ್ಲಿ ಜೀವಸತ್ವನೇ ಇಲ್ಲ, ಸುಮ್ಮನೆ ಕಡಿ ನಿಂತಿದೆ ಅನ್ನೋ ಥರ ನಿಂತ್ಕೊಳ್ಳುತ್ತಲ್ವ. ಸೊ ಆ ಥರ ಆಗಿ ಎಲ್ಲ ಬಾಡೋಗಿತ್ತು. ಸದ್ಯಕ್ಕೆ ಈ ಥರ ಒಂದು ಮಳೆ, ಒಂದು ಅದ ಮಳೆ ಹುಯ್ಲಿಕ್ಕೆ ಹುಯ್ಯೋದ್ರಿಂದ ಎಲ್ಲ ಕೂಡ ಜೀವ ಬಂದಂಗಾಗಿದೆ. ಈಗ ಸಂಜೆ ಆಲ್ರೆಡಿ ಆರು ಆರು ಕಾಲು ಹತ್ತತ್ರ ಆಗಿದೆ. ಅಷ್ಟರಲ್ಲಿ ನಮ್ಮದು ಕರು ಬಿಡುವಂಥ ಹಾಲು ಕರೆಯುವಂಥ ಕೆಲಸ ಏನಿದೆ ಅದೆಲ್ಲ ಮುಗಿಸ್ಕೊಂಡು ಡೈರಿ ಕೂಡ ಹಾಲಾಕಿ ಇವಾಗ ನಾವು ಶುಕ್ರವಾರ ನಮ್ಮ ಹೊಸಳ್ಳಿನಲ್ಲಿ ಸಂತೆ ನಡೆಯುತ್ತೆ. ಸಂತೆ ಅಂದರೆ ಬರೀ ಹೊಸಳ್ಳಿ ಮಾತ್ರ ಅಲ್ಲ, ಅಕ್ಕಪಕ್ಕದ ಹತ್ತರಿಂದ ಹದಿನೈದು ಹಳ್ಳಿಗಳು ಸೇರಿ ಮಾಡುವಂಥ ಸಂತೆ. ಸೊ ತುಂಬ ಜನ, ತುಂಬ ಅಕ್ಕಪಕ್ಕದೂರು, ಕೆಲವೊಂದು ಟೈಮು ಹಾಸನ ಕೂಡ ಬರ್ತಾರೆ ಜನ. ಸೊ ನೋಡ್ತಾ ಇರ್ಬೋದು, ನಾವು ಮಾರ್ಕೆಟ್ಗೆ ಹೋಗೋಣ, ಸಂತೆಯಲ್ಲಿ ಸಾಮಾನು ತರೋಣ, ಮಕ್ಕಳು ಟಿಫನಿಗೆಲ್ಲ ವೆಜಿಟೇಬಲ್ಸ್ ಖಾಲಿಯಾಗಿತ್ತು ಅಂತ ತರೋಣ ಅಂತ ಹೋಗಿದ್ವಿ.
ಸೊ ಮಾರ್ಕೆಟ್ ಕೂಡ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅಂದರೆ ಸಂತೆ ಏನಿದೆ ನಮ್ಮೂರ ಮಸಳೆ ಹೊಸಳ್ಳಿ ಸಂತೆ ಏನಿದೆ ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಮುಂಚೆ ಎಲ್ಲ ಈ ರೀತಿ ಶೀಟ್ ವ್ಯವಸ್ಥೆ ಏನಿರಲಿಲ್ಲ. ಮಳೆ ಬಂದರೆ ಅವರವರು ತಾರ್ಪಲ್ ಇರೋರು ಅಥವಾ ಮೆಸ್ ಥರ ಮಾಡ್ಕೊಂಡಿರೋರು ಅವ್ರದ್ದೇನೋ ಪರವಾಗಿರಲಿಲ್ಲ. ಬಾಕಿಯವ್ರು ಏನು ಮಾಡ್ತಾಯಿದ್ರು, ಫುಲ್ ನೆಂದೋಗ್ತಾಯಿದ್ರು. ಇವಾಗೆಲ್ಲ ಅಂದಮೇಲೆ ತುಂಬ ಹೊತ್ತು ಯಾರೂ ಇರ್ತಾ ಇರಲಿಲ್ಲ. ಆಗ ಆರು ಗಂಟೆ ಅಷ್ಟರೊಳಗಡೆನೆ ಸಂತೆದೇನಿದೆ ಎಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಹೋಗ್ತಾಯಿದ್ರು. ಇವಾಗ ಈ ಶೀಟ್ ವ್ಯವಸ್ಥೆ ಆಗಿರೋದ್ರಿಂದ ಸಂಜೆ ಎಂಟು ಗಂಟೆ ತನಕನೂ ಇರ್ತಾರೆ ಒಂದು ಕೆಲವೊಮ್ಮೆ. ಈಗಂತೂ ಹಬ್ಬದ ಸಂತೆ ಆಗಿರೋದ್ರಿಂದ ಈಗೆಲ್ಲ ಏನಿದೆ ಪಕ್ಷ ಪೂಜೆ ಹಬ್ಬ ಇದೆಯಲ್ವ, ಸೊ ಅದ್ರದ್ದು ಹಬ್ಬ ಇರೋದ್ರಿಂದ ಎಲ್ಲಿ ಎಂಟು ಗಂಟೆ ಆದರೂ ಕೂಡ ಇದ್ದರು. ಕಡಲೆಪುರಿ ಮಾರುವಂಥ ಅಂಕಲ್ಲು ತುಂಬ ಪರಿಚಯ ಇರೋದ್ರಿಂದ ನಾನು ಹೋದ ತಕ್ಷಣ ಜಿಲೇಬಿ ಅಥವಾ ಸ್ವೀಟ್ಸ್ ಏನಾದರೂ ಇದ್ದರೆ ಸ್ವೀಟ್ಸ್ ಕೊಡೋರು. ಬಟ್ ಇವತ್ತು ಸ್ವೀಟ್ಸ್ ಎಲ್ಲ ಖಾಲಿಯಾಗಿತ್ತು, ಯಾಕಂದರೆ ಹಬ್ಬದ ಸಂತೆ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗಾಗಿ ಸ್ವೀಟ್ಸ್ ಏನೂ ಉಳ್ಕೊಂಡಿಲ್ಲ, ಎಲ್ಲ ಖಾಲಿ ಅಂತ ಹೇಳಿದರು. ಬಟ್ ಓಕೆ, ನಿನಗೆ ಏನು ಕೊಟ್ಟರು ಇಸ್ಕೊತೀಯಲ್ವ ಅಂತ ನನಗೆ ಕಡಲೆ ಬೀಜದ ಏನು ಮಾಡಿರ್ತಾರೆ ಒಗ್ಗರಣೆ ಫ್ರೈ ಮಾಡಿರ್ತಾರಲ್ವ, ಸೊ ಅದನ್ನು ಕೊಟ್ಟರು. ನಾನು ಅದನ್ನೇ ತಿನ್ಕೊಂಡು ಸಂತೆ ಮಾಡಲಿಕ್ಕೆ ಅಂತ ಒಳಗಡೆ ಹೋದ್ವಿ ತರಕಾರಿ ಮಾರ್ಕೆಟ್ಗೆ. ಸೊ ಕ ತರಕಾರಿ ಮಾರ್ಕೆಟಿಗೆ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಸಂಜೆ ಆಗ್ತಾ ಇದೆಯಲ್ವ, ಹಾಗಾಗಿ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ ಕೆ ಜಿಗೆಲ್ಲ ಮಾರ್ತಾಯಿದ್ರು. ಏನು ಸಿಗುತ್ತೆ ಅದೆಲ್ಲ ಬಾಚ್ಕೊಂಡು ಹೋಗ್ತಾ ಇರೋದೇ ಎಲ್ಲ. ಮಾರ್ಕೆಟ್ ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇರ್ಬೋದು. ಲೈಟ್ಸ್ ವ್ಯವಸ್ಥೆ ಆಗಿರ್ಬೋದು ಅಥವಾ ಮಳೆ ಗಾಳಿ ಏನು ಬಂದರೂ ಕೂಡ ಸುರಕ್ಷಿತವಾಗಿರುವಂಥ ಇದು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ತುಂಬಾ ಹೆಲ್ಪ್ಫುಲ್ ಆಗ್ಬೋದು ಅಂತ ಹೇಳ್ತೀನಿ. ಯಾಕಂದರೆ ಇಲ್ಲಿ ನೋಡ್ತಾ ಇರ್ಬೋದು ಹಂಚಿನಲ್ಲಿರೋವಂಥವ್ರು ಟಾರ್ಪಲ್ ಕೂಡ ಹಾಕ್ಕೊಂಡಿದ್ದಾರೆ, ಯಾಕಂದರೆ ಮಳೆ ಬಂದರೆ ನೆನಿಬಾರ್ದು ಅನ್ನೋದಕ್ಕೋಸ್ಕರ. ಸ್ವಲ್ಪನೂ ಗಲೀಜಾಗಲ್ಲ. ಇನ್ನೊಂದು ಟೈಮ್ನಲ್ಲಿ ನಾನು ಹಗಲು ಟೈಮಲ್ಲಿ ಅಂದರೆ ಬೆಳಗಿನ ಟೈಮ್ನಲ್ಲಿ ಹೋಗಿ ಒಂದು ಸಲ ವಿಡಿಯೋ ಮಾಡಿ ತೋರಿಸ್ತೀನಿ ಯಾವ ರೀತಿ ಕಾಣಿಸುತ್ತೆ ಅಂತ. ಇದು ಸಂಜೆ ಟೈಮ್ ಆಗಿರೋದ್ರಿಂದ ಲೈಟ್ಸ್ ಬೆಳಕಿಗೆ ಈ ಥರ ಕಾಣಿಸ್ತದೆ. ಆಮೇಲೆ ಇನ್ನೊಂದು ವಿಶೇಷ ಅಂದರೆ ಎಲ್ಲ ತರಕಾರಿ ಮಾರೋರ ಬ ಪಕ್ಕದಲ್ಲಿ ಒಂದೊಂದು ಬಾಳೆಗೊನೆನ ನೋಡಿದೆ ನಾನು ಈ ಸಲ. ಏನಕ್ಕೆ ಇದೆಲ್ಲ ಈ ಥರ ಬಾಳೆಗೊನೆನ ಏನಕ್ಕೆ ಇಟ್ಕೊಂಡಿದ್ದೀರಾ ಅಂತ ಎಲ್ಲ ಕೇಳಿದಾಗ, ಇದು ಪಕ್ಷ ಪೂಜೆಗೆ ಬಾಳೆಹಣ್ಣಿನ ಬಜ್ಜಿ ಮಾಡ್ತಾರಂತೆ. ಸೊ ಹಾಗಾಗಿ ತಗೋತಾರೆ ಅಂತ ನಾವು ಎಂಟುನೂರು ಸಾವಿರ ಕೊಟ್ಟು ಒಂದೊಂದು ಗೊನೆ ತಂದಿಟ್ಕೊಂಡ್ವಿ. ಒಂದೂ ಕೂಡ ವ್ಯಾಪಾರ ಆಗಿಲ್ಲ ಅಂತ ಕೂತ್ಕೊಂಡಿದ್ರು. ಇನ್ನೇನು ಮಾಡೋದು ಅಂತ ನಾವು ಕೂಡ ಒಂದು ನಾಲ್ಕೈದು ತಗೊಂಡ್ವಿ. ಸೊ ಇಲ್ಲಿ ಗುಡ್ಡೆ ಏನು ಹಾಕಿದ್ರು ಅದೆಲ್ಲ ಹತ್ತು ರೂಪಾಯಿ ಗುಡ್ಡೆ. ಬೆಳಗ್ಗೆ ಅದೇ ತರಕಾರಿನ ಬಂದು ಕೇಳಿದರೆ ನಲ್ವತ್ತರಿಂದ ಐವತ್ತು ಅರುವತ್ತು ರೂಪಾಯಿ ತನಕ ಹೇಳ್ತಾರೆ ಕೆ ಜಿನ. ಅದೇ ಕತ್ಲಾಗ್ತು ಅಂತ ಬಂದಾಗ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಹೋದಷ್ಟಕ್ಕೆ ಹೋಗಲಿ, ಅಂದರೆ ನಾವು ಇಲ್ಲಿಂದ ಖಾಲಿ ಮಾಡಿಕೊಂಡು ಮನೆಗೆ ಹೋದರೆ ಸಾಕು ಅನ್ನೋ ಥರ ಸ್ವಲ್ಪ ಸ್ವಲ್ಪ ಗುಡ್ಡೆ ಮಾಡಿ ಇಡ್ತಾರೆ.
ಗುಡ್ಡೆ ಮಾಡಿಟ್ಟು ಅದನ್ನು ಹತ್ತು ರೂಪಾಯಿ ಗುಡ್ಡೆ ಆ ಥರ ಎಲ್ಲ ಮಾರ್ಕೊಂಡು ಹೋಗ್ತಾ ಇರ್ತಾರೆ ಮನೆಗೆ. ಸೊ ನಮ್ಮ ಯಜಮಾನ್ರು ಎಲ್ಲ ತರಕಾರಿ ತಗೊಂಡಿದ್ದಾಗಿತ್ತು. ನಾನೊಂದು ಸೈಡ್ನಲ್ಲಿ ಕುತ್ಕೊಂಡೆ, ಯಾಕಂದರೆ ನಂಗೆ ಜಾಸ್ತಿ ಓಡಾಡ್ಲಿಕ್ಕಾಗಲಿಲ್ಲ ಅಲ್ಲಿ, ಹಂಗಾಗಿ ಒಂದು ಸೈಡ್ನಲ್ಲಿ ಕುತ್ಕೊಂಡ್ಬಿಟ್ಟೆ. ನಮ್ಮ ಯಜಮಾನ್ರು ಸ್ವಲ್ಪ ನಿಂಬೆಹಣ್ಣು ಸೌತೆಕಾಯಿ ತರ್ತೀನಿ ಅಂತ ಹೋಗಿದ್ದರು. ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಸಂತೆ ಮಳದಲ್ಲಿ ಯಾವುದೂ ಕೂಡ ಕಡಿಮೆ ಇಲ್ಲ ಅಂತ ಹೇಳಿ, ಇದಿಲ್ಲ ಇದಿದೆ ಅಂತ ಹೇಳುವಾಗಿಲ್ಲ, ಪ್ರತಿಯೊಂದು ಕೂಡ ಸಿಗುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ಬಟ್ಟೆ ಕೂಡ ಸಿಗುತ್ತೆ ಸಂತೆನಲ್ಲಿ. ಚ ಅಂಗಡಿಗೆ ಹೋಲಿಸಿದ್ರೆ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿರೋ ಬಟ್ಟೆಗಳೇ ಸಿಗುತ್ತೆ ಇಲ್ಲಿ ಅಂತ ಹೇಳ್ಬೋದು. ಬಟ್ ರೇಟ್ ಹೆಂಗೆ ಅಂತ ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ಯಾವಾಗಲೂ ತಗೊಂಡಿಲ್ಲ ಇಲ್ಲಿ, ಅದಕ್ಕೋಸ್ಕರ ಗೊತ್ತಿಲ್ಲ ರೇಟ್ ವ್ಯವಸ್ಥೆ ಏನು ಅಂತ. ನಾನು ನೆಕ್ಸ್ಟ್ ಟೈಮ್ ಬಂದಾಗ ಬಟ್ಟೆ ಅವರ ಹತ್ರ ಹೋಗಿ ಮಾತಾಡಿಸಿ ಆಮೇಲೆ ತಿಳ್ಕೊಂಡು ಹೇಳ್ತೀನಿ ನಿಮಗೆ. ಸೊ ಇವಾಗೆಲ್ಲ ನಮ್ಮದೆಲ್ಲ ಏನಿದೆ ಪರ್ಚೇಸಿಂಗ್ ಏನಿತ್ತು ಅದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಅಂತ ಹೊರಟ್ವಿ. ಹೋಗೋ ತುದಿನಲ್ಲಿ ಲಗೇಜ್ ಜಾಸ್ತಿ ಇರೋದ್ರಿಂದ ಸರಿಯಾಗಿ ವೀಡಿಯೋ ಕ್ಲಿಪ್ಸ್ ಬಂದಿಲ್ಲ. ಆ ಸೈಡ್ ಒಬ್ಬರು ಈ ಸೈಡ್ ಒಬ್ಬರು ಹಿಡ್ಕೊಂಡು ಹೋಗ್ತಾ ಇದ್ದೀವಿ, ತುಂಬಾ ವೆಯ್ಟ್ ಇತ್ತು. ಎಲ್ಲರೂ ಪ್ಯಾಕಿಂಗ್ ಮಾಡ್ಕೊತಾ ಇದ್ದಾರೆ, ಎಲ್ಲರೂ ಪ್ಯಾಕಿಂಗ್ ಮಾಡಿಕೊಂಡು ಮನೆಗೆ ಹೋಗ್ಲಿಕ್ಕೆ ರೆಡಿ ಆಗ್ತಾ ಇದ್ದಾರೆ. ಆಲ್ರೆಡಿ ಎಂಟು ಗಂಟೆ ಹತ್ತತ್ರ ಆಗಿದೆ ಅಲ್ವಾ, ಇನ್ನೂ ಎಷ್ಟೊತ್ತು ತನಕ ಇರ್ತಾರೆ. ಸೊ ನನಗೆ ಹೋಗೋ ತುದಿನಲ್ಲಿ ಸ್ವೀಟ್ ಇಲ್ಲಿ ಇನ್ನೊಂದು ಬೇರೆ ಅಂಗಡಿನಲ್ಲಿ ಕಾಣ್ತು, ನಾನು ಸ್ವೀಟ್ ಅಂಗಡಿಯವ್ರ ಹತ್ರ. ಸೊ ಅವ್ರ ಹತ್ರ ಕೂಡ ಸ್ವೀಟ್ ಕಟ್ಟಿಸ್ಕೊಂಡು ಹೋಗಿದ್ದಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನಗೊಂದು ಏನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಅನ್ನೋದನ್ನು ಒಂದು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡಿ. Thank you so much ಎಲ್ರಿಗೂ.